ಈಗ ನಾನು ಹೇಳ್ದಲ್ಲ, ಈಗ ನಮ್ಮ AICC ಅಧ್ಯಕ್ಷರು ಮನೆ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ ನಾನು. ಈ 28ವರೆಗೂ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಖಾಲಿ ಇಲ್ಲ. ಅದು ಖಾಲಿ ಇದ್ರೆ ತಾನೇ ಚರ್ಚೆ ಆಗ್ಬೇಕಾಗಿರೋದು.
DK Shivakumar ಅವರು ಪವರ್ ಶೇರಿಂಗ್ ಪಟ್ಟು ಹಿಡಿದಿದ್ದಾರೆ.
ಈಗ ಅವರು ಅಧ್ಯಕ್ಷ ಆಗಿದ್ದಾರೆ, ಅಧ್ಯಕ್ಷ ಕುರ್ಚಿನೂ ಖಾಲಿ ಇಲ್ಲ. ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇದೆ. ಯಾರಿಗ ಆಸೆ ಇರಲ್ಲ ಮುಖ್ಯಮಂತ್ರಿ ಆಗ್ಬೇಕಂತ? ನಿಮ್ಮ ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ಆಸೆ ಇರಲ್ವಾ?
ನಿಮಗೆ
ಇಲ್ಲ, ನಿಮ್ಗೆ ಆಸೆ ಇದ್ಲೋ, ಆಸೆ ಇದೆಯೋ ಇಲ್ಲ?
ಅಲ್ಲ, ನಮ್ಮದ್ ದೂರ ಇದೆ, ನಿಮ್ದು ಹತ್ರ ಇದೆಯಲ್ಲ.
ಕೇಳಿ, ಎಲ್ಲ ಯಾರಿಗೂ ಮುಖ್ಯಮಂತ್ರಿ ಆಗ್ಬೇಕಂತ ಎಲ್ಲರಿಗೂ ಆಸೆ ಇರೋ ಸಹಜ. ಆ ಶಿವಕುಮಾರ್ಗೂ ಇದೆ, ಅವ್ರ ಅಭಿಮಾನಿಗಳು ಇದೆ. ನಾವು ಸಿದ್ದರಾಮಯ್ಯ ಆದ್ಮೇಲೆ 28 ಆದ್ಮೇಲೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸ್ತೀವಿ. ಆಗ್ಬೇಕು, ಅವರು ಪಕ್ಷಕ್ಕೆ ದುಡಿದಿದ್ದಾರೆ, ಅವರು ಶ್ರಮ ಪಟ್ಟಿದ್ದಾರೆ, ಅವರು ಖಾಲಿನೇ ಇಲ್ಲಲ್ಲ,
ಅಲ್ಲಿವರೆಗೂ ಇಲ್ಲ, 28ರವರೆಗೂ ಇಲ್ಲ.
ಮತ್ ನೀವು ಕಾಯ್ಬೇಕಲ್ಲ 33ರವರೆಗೆ.
ಖಾಲಿನೇ ಇಲ್ಲಲ್ಲ.
ಸರ್, ಯಾಕಂದ್ರೆ ಆಮೇಲೆ.
28ಲಲ್ಲೂ ಕಾಂಗ್ರೆಸ್ ಸರ್ಕಾರನೇ ಬರೋದು. ಇದು ಹೇಳ್ತಾ ಇಲ್ವಾ ಸರ್ ನಾನು?
ಅಲ್ಲ, ನಾವು ಜಮೀರ್ ಅವ್ರು ಬಂದ್ರೆ ಆಗ್ತಾರ ಅಂತ.
ಈಗ ಮನೆಗಳು 5 ಗ್ಯಾರಂಟಿ ಅಂತ ಹೇಳಿದ್ವಿ ನಾವು. 5 ಗ್ಯಾರಂಟಿ ಏನಂದ್ರು ವಿರೋಧ ಪಕ್ಷದವರು, ಈ 5 ಗ್ಯಾರಂಟಿಗಳು ಕೊಡೋಕೆ ಸಾಧ್ಯ ಆಗಲ್ಲ, ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ 55ರಿಂದ 60 ಸಾವಿರ ಕೋಟಿ ಆಗ್ತದೆ, ಇವ್ರು ಬರೀ ರಾಜಕೀಯ ಭಾಷಣ ಮಾಡಿದ್ದಾರೆ, ಗ್ಯಾರಂಟಿಗಳು ಕೊಡೋಕೆ ಸಾಧ್ಯ ಆಗಲ್ಲ ಅಂದರು. ನಮ್ಮ ಮಾತು ತಕ್ಕಂಗೆ ಒಂದೇ ತಿಂಗಳಲ್ಲಿ 5 ಗ್ಯಾರಂಟಿ ಜಾರಿ ಮಾಡಿದ್ವಿ. ಇದು ನಾವು ಘೋಷಣೆ ಮಾಡಿಲ್ಲ ಬಡವ್ರ ಮನೆ ಕೊಡ್ತೀವಿ ಅಂತ. ಬಡವ್ರು ಬೀದಿಯಲ್ಲಿದ್ದಾರೆ ಕಾರಣಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರು ಅಷ್ಟು ಕಷ್ಟದಲ್ಲೂ ಗ್ಯಾರಂಟಿದಲ್ಲೂ 9,500 ಕೋಟಿ ಕೊಡ್ತೀನಿ ಅಂತ ಒಪ್ಕೊಂಡು ಈಗ ಬಡವ್ರ ಮನೆಗಳು ಕೊಡ್ತಾ ಇದ್ವಿ. ಅಲ್ಲೇ.